ಹಾಯ್ ಹಲೋ ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇದೇನಪ್ಪ ಮತ್ತೆ ರಾಯರ್ದು ಗುರುವಾರ ವ್ಲಾಗ್ನೇ ಅಪ್ಲೋಡ್ ಮಾಡ್ತಿದ್ದೀರಾ ಅಂತ ಅನ್ಕೋಬೇಡಿ. ಇದು ನಾನು ನಿನ್ನೆ ಮೊನ್ನೆ ವೀಡಿಯೋ ಹಾಕಿದ್ನಲ್ಲ ರಾಯರ ಪೂಜೆದು. ಸೊ ಅದು ಅದಾಗಿ ಗ್ಯಾಪ್ ಆಯಿತು ನಾಲ್ಕೈದು ದಿನ ವೀಡಿಯೋ ಮಾಡೋದಕ್ಕೆ. ಸೊ ಅದಾದಮೇಲೆ ಈ ವಿಡಿಯೋ ಮಾಡಿರೋ ಅಂಥದ್ದು. ಸೊ ಬೆಳಗ್ಗೆನೇ ಗುರುವಾರ ಗುರುವಾರದ ಪೂಜೆ ಕೂಡ ಆಯಿತು. ಸೊ ಈಗ ಬೇಗ ತಿಂಡಿ ಮಾಡಿಬಿಡೋಣ, ಸ್ವಲ್ಪ ಕೇಸರಿ ಭಾತು ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಪ್ಯಾನ್ಗೆ ತುಪ್ಪ ಹಾಕ್ಬಿಟ್ಟು ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ, ಮೀನ್ಸ್ ಗೋಡಂಬಿ, ದ್ರಾಕ್ಷಿ. ಈ ಕಡೆ ತುಪ್ಪದಲ್ಲಿ ರವೆ ಹುರಿದಿಟ್ಕೊಂಡಿದ್ದೀನಿ. ಸೊ ಸಿಂಪಲ್ಲಾಗಿ ಬೇಗ ಕ್ವಿಕ್ಕಾಗಿ ಮಾಡೋ ಅಂಥದ್ದು. ನಾನು ಯಾವ ನಾನು ಫುಲ್ ರೆಸಿಪಿ ತೋರಿಸಿಲ್ಲ, ಯಾಕಂದರೆ ಪಾಪು ಸ್ನಾನ ಮಾಡಿ ಹಾಲು ಕುಡಿದ್ಬಿಟ್ಟು ಮಲಗಿದ್ಲು. ಸೊ ಅವಳು ಎದ್ದೋಳೋ ಅಷ್ಟರಲ್ಲಿ ತಿಂಡಿ ರೆಡಿ ಮಾಡಬೇಕು ಅಂತ ಒಂದು ಮೈಂಡಲ್ಲಿತ್ತು. ಸೊ ಅವಳು ಇನ್ನೂ ಎದ್ದಿರಲಿಲ್ಲ, ಮಲ್ಕೊಂಡಿದ್ಲು. ಅಷ್ಟರಲ್ಲಿ ನಾನು ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂಡಿ ತಿಂತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಕ್ಯಾಂಡಿ ಬಂದಳು ವಿಸ್ಕಿನ ಕರ್ಕೊಂಡು. ಸೊ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೆ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವೀಡಿಯೋ ನೋಡಿ. ಸೊ ಇವರಿಬ್ಬರು ಆಟ ಆಡೋ ಬರದಲ್ಲಿ ಪಾಪು ಕೂಡ ಎದ್ಬಿಟ್ಲು. ಅವಳು ಯಾವಾಗಲೂ ಇಲ್ಲಿ ಈ ಸ್ವಿಂಗಲ್ಲೇ ಮಲಗ್ತಾಳೆ, ಅವಳಿಗೆ ಆರಾಮ ಅನಿಸ್ತತೆ. ತೊಟ್ಲಲ್ಲಿ ಮಲಗಲ್ಲ ಅವಳು. ಅಲ್ಲೇ ಸಿಕ್ಸ್ ಸೆವೆನ್ ಮಂತೇ ಆಯಿತು, ಮಂತಲ್ಲೇ ಅವಳು ಬಿಟ್ಬಿಟ್ಲು ತೊಟ್ಲಲ್ಲಿ ಮಲಗೋದ. ಅವಳು ಓಡಾಡೋದು ದೇಕಾಡೋದು ಸ್ಟಾರ್ಟ್ ಮಾಡಿದ್ಲಲ್ಲ, ಆವಾಗಲೇ ನಾನು ಸ್ಟಾಪ್ ಮಾಡಿದೆ. ಯಾಕಂದರೆ ಅವಳು ಭಾರಿ ಚೂಟಿ ಇದ್ದಾಳೆ, ಏನಾದರೂ ಒಂದು ಸ್ವಲ್ಪ ಮಂಚದ ಮೇಲೇ ಕೂತ್ಕೊಂಡಿರಲಿ, ಬರೋದು ಇಳಿಯೋದು ಆ ಥರ ಮಾಡ್ತಾಯಿದ್ಲು ಆವಾಗಲೇ. ಸೊ ಸರಿ ಅಂದ್ಕೊಂಡು ನಾನು ಆದಷ್ಟು ಕೆಳಗಡೆನೇ ಅವಳನ್ನ ಮಲಗ್ಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ಸ್ವಿಂಗ್ನ ಅದು ತೊಟ್ಲಲ್ಲಿ ಹಿಂಗೆ ತೂಗ್ತಾ ಇದ್ದರೆ ಹಾಗೆ ಮಲಗಿಬಿಡ್ತಾಳೆ. ಸೊ ಅಲ್ಲಿ ಮಲಗಿದ್ರೆ ನಂಗೊಂದು ಸ್ವಲ್ಪ ಕೆಲಸ ಆಗ್ತತೆ ಅಂತ ನಾನು ಅಲ್ಲಿ ಮಲಗಿಸ್ತೀನಿ. ಅವಳಿಗೂ ಅವಳಿಗೆ ಕಂಫರ್ಟಬಲ್ ಇದೆ ಅಲ್ಲಿ ಸ್ವಿಂಗಲ್ಲಿ. ಸೊ ಹಾಗಾಗಿ ಯಾವಾಗಲೂ ಆ ಸ್ವಿಂಗಲ್ಲೇ ಆರಾಮಾಗಿ ರೆಸ್ಟ್ ಮಾಡ್ತಾಳೆ. ಸೊ ವಿಸ್ಕಿ ಬಂದಿರೋದಕ್ಕೆ ನೋಡ್ತಾ ಇದ್ದಾಳೆ, ಯಾವಾಗ ಬಂದರು, ಯಾವ ಗ್ಯಾಪಲ್ಲಿ ಬಂದ್ರಪ್ಪ ಇವರು ಅಂತ ಅಂದ್ಕೊಂಡವಳೆ. ಸೊ ಹಂಗೆ ಪಾಪನ ನೋಡ್ತಾ ಇದ್ಲು. ಸೊ ಯಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಮೇ ಬಿ. ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ.
ಈ ಕೊಪ್ಪಲಟ.
ಮಾಡ್ಬೋದು.
ಹಾಂ ಸರಿ ಆಯಿತು.
ನಿಮ್ಗೆ ರೆಫರೆನ್ಸ್ ಕಳಿಸ್ತೀನಿ. ಅಲ್ಲಿ ನಿಮ್ಗೆ ಏನೇನಿದೆ ಅದನ್ನ ನೀವು ಅಲ್ಲಿ ಅವರು ಎಷ್ಟು ಅದನ್ನ ನಿಮ್ಗೆ ಇದು ಇಷ್ಟ ಇಲ್ಲ ಅಂದ್ರೆ ನೋ ಅಂತ
ಹಾಂ
ಪಾಪ
ಬರ್ಕೊಳ್ಳಿ.
ಹಾಂ ಓಕೆ ಸರಿ, ಕಳಿಸಿ ನೋಡೋಣ.
ನಾನು ಆಕ್ಚುಲಿ ಬಂದ್ಬಿಟ್ಟಿದ್ದೀರಾ ಅಂತ ಬೆಂಗಳೂರು?
ಇಲ್ಲ, ಬೆಂಗಳೂರಿಲ್ಲ, ಚಿತ್ರದುರ್ಗ.
ಅಯ್ಯ, ಬೊಟ್ಟು ಇಟ್ಟಿದ್ರೆ ಕಣ್ಕಪ್ಪು, ಕಾಡಿಗೆ ಇಟ್ಟಿದ್ರೆ ಎಲ್ಲ ಅಳಿಸ್ಕೊಂಡವಳೆ.
ಹಾ.
ಓಯ್ ಗಗ್ಗೋ ಗಗ್ಗು
ಹಾ, ಏನ್ ಅರ್ಥ ಆಗಿಲ್ಲ.
ಆರ್ಟಿಸ್ಟ್ ಆಗ್ಬೇಕು ನೀವು.
ಹಾ, ಹೌದು.
ಮತ್ತೆ ಎಂಟ್ರಿ ಕೊಡ್ಬೇಕಾದ್ರೆ ಬೆಂಗಳೂರು ಬರ್ಲೇಬೇಕು.
ವಿಸ್ಕಿ.
ಹೌದು, ಏನಾದ್ರು ಆಗುತ್ತೆ.
ಬಂದ್ರೆ ಏನಾಗುತ್ತೆ ಅಂದ್ರೆ ಸಣ್ಣ ಪುಟ್ಟ ಯಾವ್ದಾದ್ರು ಸಿಗ್ತಾ ಇರುತ್ತೆ, ಮಾಡ್ಕೊಂಡ್ ಮುಂದೆ.
ನೋಡ.
ಏನ್ ನೋಡ, ಹಂಗ್ ಮಾಡಿ ಅಂತಾರ ಮತ್ತೆ.
ಅದ್ರ ಟೇಸ್ಟ್ ಚೆನ್ನಾಗಿದೆ ಶಾ, ಟೇಸ್ಟ್ ಚೆನ್ನಾಗೈತೆ. ಸುಮ್ಮನೆ ಏನ್ ಚಿಂಗ್ ಚಿಂಗಮ್ ಜಗ್ದಂಗ ಆಗುತ್ತೆ,
ಅವನು ಬರೇ ದ್ರಾಕ್ಷಿ ಗೋಡಂಬಿನ ಹಾಕೊಂಡ್ ಬರ್ತಾನ ನೋಡು, ಕೇಸರಿ ಬಾತ್ ಬಿಟ್ಟು ಗೋರಿಸ್ಕೊಂಡು ಗೋರಿಸ್ಕೊಂಡು.
ಚಿಂಗಮ್ ಜಗ್ದಂಗ ಆಗುತ್ತಪ್ಪ. ಏ ನಮ್ಮ ಅಯ್ಯೋ
ಅಲ್ಲ ಬೇ,
ಅಯ್ಯೋ, ಚೆನ್ನಾಗಿಲ್ಲ.
ಹಾ, ಅಲ್ಲ ಇವಾಗಿಂದ ಅಲ್ಲ ಕಣ ಜೊತೆಗಿರೋದು. ಆ ಗೀ ರೈಸ್ನಾಗೆ ದ್ರಾಕ್ಷಿ ಗೋಡಂಬಿ ಇಲ್ದೆ ಬಿಡ್ದಂಗೆ ತಿಂತಿದ್ದೆ.
ಹ್ಮ್ ನಮ್ ಗಂಡ ಸತ್ತ ನಮ್ಗೆ ಯಾರು ಇಲ್ಲ ಅಂತ ಪಾಪ.
ಹ್ಮ್ ಹುಡುಗಿಯಲ್ಲ ಪಾಪ, ಬಹಳ ಇನ್ನೋಸೆಂಟ್ ಅನ್ಸುತ್ತೆ ಹುಡುಗಿ.
ಐನಾರು
ನೀನ್
ತುಂಬಾ ಇನ್ನೋಸೆಂಟ್ ಹುಡುಗಿ ನಿಜವಾದ.
ಐನಾರು ಹಂಗೆ ಬರೋದು.
ಹೊಟ್ಟೆ ಪಾಪ ಬೇರೆ ಐತಿ, ಯಾರು ಗೊತ್ತಿಲ್ಲ ಅಂತ ನನಗೆ ಅದು ಬಹಳ ಬೇಜಾರಾಯ್ತು.
ಏ, ಲಾಗ್ ಮಾಡ್ತಾ ಇದ್ದೀನಿ, ಸುಮ್ಮನಿರೋ.
ಅಲ್ಲ, ಅದು ಬಹಳ ಬೇಜಾರಾಯ್ತು ಅಂತ ಹೇಳಿದ್ ನಾನು.
ಆ ಹಿಂಗ್ ಮಾಡಬಾರ್ದಿತ್ತು, ಒಂದ್ ಹೆಣ್ಣಾಗಿ ನೋಡ್ಬೇಕಿತ್ತು. ಹಿಂಗೆ ಹೇಳಿದ್ರು ಪಾಪ ಅವಳು.
ಒಂದ್ ಚಾನ್ಸ್ ಕೊಡ್ಬೇಕಿತ್ತು.
ಹಾ, ಬಿಟ್ಟ ಬಿಟ್ಟು ಕಳ್ಸಿದ್ರೆ ಆಗಿತ್ತು.
ಮತ್ತೆ ಬಾಯಲ್ಲಿ ಹೇಳಿದ್ರೆ ಬಿಡಿ.
ಅಲ್ಲ ಅಂತ ಇನ್ನೊಬ್ರನ್ನ ಹೆಣ್ಮಕ್ಳಿಗೆ ಮೆಸೇಜ್ ಮಾಡೋನ್ ಜೊತೆ ಇದ್ರು ಒಂದೇ, ಸತ್ರು ಒಂದೇ, ಹೋದ್ರೆ ಹೋಗ್ಲಿ ಬಿಡು. ನಮ್ ಡಿ ಬಾಸ್ ಡಿ ಬಾಸು.
ಕಂದ
ಏ
ಕಂದ ಇಲ್ಡಿ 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 ಇಲ್ಡಿ
ಏ ಕುತ್ಕ
ಯಾಕ
ಕಂದ.
ಕುತ್ಕ.
ನಿಂದೇನೈತೆ ನಾಟಕ?
ಹಾ
ಡಿ ಬಾಸ್
ಆಯ್
ಚೆನ್ನಾಗೆ ಪ್ರಾಂಪ್ಟ್ ಆಗಿರಲ್ಲ. ಮೊಬೈಲ್ ಕೊಡ, ಚೆಕ್ ಮಾಡಕ್ ಕೊಡಿಲ್ಲ ನೋಡೋಣ. ತಾಳದು ಕೊಡೋದು ಎಲ್ಲಿ ಎಲ್ಲಿ ತಾಳ ಚೆಕ್ ಮಾಡ್ಸಿ ಮಾಡಿ ಮಾಡ್ಸಿ ಬರಲಿ. ಹಾಕ್ಕೊಂಬರೋಣ.
ಏ ಕೇಸರಿ ಬಾತ್ ಚೆನ್ನಾಗಿಲ್ಲ ಅಂದೆ.
ಅಲ್ಲ, ಹಾಕಿ ಬರ್ತೀನಿ ಬೇಕಾರೆ, ನಂದ್ರೆ ಹೇಳಕ್ ಕೊಡಲ್ಲ.
ಹ್ಮ್
ಬರೇ ದ್ರಾಕ್ಷಿ ಗೋಡಂಬಿ ಹಾಕೊಂಡ್ ಬಂದಾನ ಅದು.
ಅದು ಯಾವ್ದಿಲ್ಲ, ದ್ರಾಕ್ಷಿ ಕೂಡ ಹುಡುಕೊಂಡು ನಾನು ಹುಡುಕಾಕೆ ಅದಕ್ಕೆ ನಾನು ಬರೀ
ಇಲ್ಲ, ಏನಿಲ್ಲ, ನಿಜ ಇಲ್ಲ, ಏನಿಲ್ಲ ಅದು.
ಏ ಕರ್ಪಿ, ನಾನು ಸ್ವಲ್ಪ ತಿನ್ನಂತಲೇ
ಇಲ್ಲ. ಹಾ, ಹೋಗಪ್ಪ ಐತೆ.
ನೋಡಲ್ಲ
ಖಾಲಿ.
ನಾನು ಅವಾಗಲೇ ಹೇಳ್ದೆ ಹೋಗೋ ಕೇಸರಿ ಬಾತ್ ತಿನ್ನು ಅಂತ.
ಎಲ್ಲ ಅದು ಏ ಕಲ್ಲಾಗಿದ್ದು ಬರಲ್ಲ, ಅದೇ ತಿಂತಿ.
ಕೇಸರಿ ಬಾತ್ ಐತೆ. ತಗಡೆ.
ತಗೊಂಡು ನಿಂತಾರಲ್ಲ
ತಾಳಲೆ.
ಚೆನ್ನಾಗೈತೇನೋ?
ಏನ್ ಅದೇ ಗೋಡಂಬಿ ದ್ರಾಕ್ಷಿ ಚೆನ್ನಾಗಿದೆ, ಅಷ್ಟೇ ಚೆನ್ನಾಗಿದೆ.
ನಾನು ಯಾವಾಗ ಮಾಡಿದ್ರು ಬರೀ ಜರ್ಕೊಂಡು ತಿನ್ನೋದ ಗಾಯ್ಸ್ ಇವರು.
ಅದೇ ಚೆನ್ನಾಗಿದೆ, ಚೆನ್ನಾಗಿದೆ. ಉಪ್ಪೇ ಹಾಕಲ್ಲ, ಉಪ್ಪೇ ಹಾಕಲ್ಲ ಕೈಯಾಗೆ.
ಅಮ್ಮ, ನನ್ನ ಗಂಡ ನನ್ನ ಗಂಡ ಹೇಳ್ತಾನೆ ಸುಮ್ಮನೆ ಚೆನ್ನಾಗಿಲ್ಲ ಸ್ವಾಮಿ
ಏ ಕರ್ಪಿ,
ರಿಯ ನಮ್ಮೇ
ರೀ.
ಅನಿವಾರ್ಯ ಈಗ ಹ್ಞೂ ಅನ್ಲೇಬೇಕಲ್ಲಮ್ಮ.
ಅನಿವಾರ್ಯ ಹೂ ಅನ್ಲೇಬೇಕು.
ಚೆನ್ನಾಗಾಯ್ತಾ? ನೋಡ, ನಮ್ಮ ಮನೆಯವ್ರು ಹೇಳಿದ್ರೆ ಸಾಕು.
ಅಲ್ಲಮ್ಮ, ಸ್ವಾಮಿ ಅನಿವಾರ್ಯ ಹೂ ಅನ್ಲೇಬೇಕು.
ಹಾಂ
ಹೂ ಅಂದಿಲ್ಲ ಅಂದ್ರೆ ಏನಾಗ್ತದೆ ಹೇಳಿ?
ಹಾಂ
ಅನುತ್ಯ
ಆಡೋ
ಹಲೋ ಹೇಳಣ್ಣ,
ಒಂದೇ ಸತಿ ಆಡೋದು ನಾನು. ನನ್ನ ರಾಗ ಕೇಳಿ ಎಲ್ಲರೂ ಫಿದಾ ಆಗ್ಬಿಡ್ತಾರಲ್ಲ, ಅದಕ್ಕೆ ಆಡೋದು ಒಂದೇ.
ಕೇಳುತ್ತೆ ಅಣ್ಣ.
ಅರ್ಥ ಆಯ್ತಾ?
ಆಡು ಇವಾಗ.
ಒಂದೇ ಸತಿ ಆಡೋದು ನಾನು. ಸ್ವಾಮಿ, ಯಾವ್ದು ನಿಮ್ಮ ಫೇವ್ರೇಟ್ ಸಾಂಗ್ ಯಾವ್ದದು? ಜಂಗ್ಲಿ ಮೂವಿದು?
ಮಾಡಿ
ಸ್ವಾಮಿ, ನಿನ್ನ ಫೇವ್ರೇಟ್ ಸಾಂಗ್ ಯಾವ್ದದು ಜಂಗ್ಲಿ ಮೂವಿದು?
ಏನ ಸೋಫಾ ಕೇಳ
ಸೋಫಾಗಳು ತೆಲ್ಬಸ್ಗಳು ಅವನಿಗೆ ಕರೆಕ್ಟ್ ಆಗೈತೆ. ಬಾಯಳ ಬಾಯಳ ಬಾಯಳ.
ಸ್ವೀಟ್ ಅಲ್ಲ ಬೈಕ್ದು
ತಿಂದಲ್ಲ ಮಧ್ಯಾಹ್ನ
ಯಾವಾಗ?
ಕೇಸರಿ ಬಾತ್ ತಿನ್ಲಿಲ್ಲ.
ಕೇಸರಿ ಬಾತ್ ನಾನು ಮಾಡಿದ್ದೆ.
ಅವನ್ ಲಾಡು ಉಂಡೆ ಮಾಡಿದ್ದಿಲ್ಲ ಏನ? ಹಾ ಹಾ ಕೇಸರಿ ಬಾತ್ನಾಗ ಲಾಡು ಉಂಡೆ ಮಾಡಿದ್ದಿಲ್ಲ ಅವನು.
ಆ
ಫೋನಾ?
ಬೈಕ್ ಮಸ್ತ್ ಐತ್ ಕಣಜ್ಜ.
ಒಂದ್ ರೌಂಡ್ ಹೋಗ್ಬೋದು ನೋಡ. ಟೆಸ್ಟ್ ನೋಡ ಒಂದ್ ರೌಂಡ್ ಇನ್ನ.
ಹಾಂ ನಾನು ಹ್ಞೂ
ಟೆಸ್ಟ್ ಹೋಗು ಒಂದ್ ರೌಂಡ್.
ನೀನೆ
ಹೊಸ ಗಾಡಿ ಬೇಡ ಬಿಡಪ್ಪ.
ಇಲ್ಲ ಅಂದ್ರೆ ಮೇಲೆ ಬಾಯಳ ಬಾಯಳ ಬಾಯಳಲ್ಲಿ ಅಮ್ಮ ಬಾಯಳ ಹೋಗೋಣ. ಓಯ್ ಕಪ್ಪು
ಪಾಪ ಬಾಯ್ ಪಾಪ
ಬಾಯ್ ಅಮ್ಮ, ಬಾಯ್
ಹಾಯ್ ಬಾಯ್ ಬಾಯ್.
ಬಾಯ್ ಬಾಯ್ ಮಾಡಿ ಬಾಯ್. ಸಿಕ್ತಾ
ಇಲ್ಲಿ ಇಲ್ಲಿ ಮೂರು ಜನ ಇಲ್ಲಿ ಈ ಕಡೆ ನೋಡ್ರಿ.
ಹೇಳ, ನಂದು ನನ್ನ ಮಗದೊಂದು ಫೋಟೋ ತೆಗಿ.
ಎಲ್ಲಿ
ಇಳಿಯೋದ್ರೆ ಹೋಗ್ಬೇಕಂದ್ರೆ ಇಳಿ, ಬೀಗ ತಗೋಬೇಕಂದ್ರೆ ಸುಮ್ಮನೆ ಇಳಿ, ಇಳೀರಿ. ನಾನು ನನ್ನ ಮಗನ ಫೋಟೋ ತೆಗಿ.
ಕುಂತಾಗ ಮಮ್ಮ ನೀನ.
ಇಳಿಯೋದೆ ಹೇಳ್ದಷ್ಟು ಹೇಳ್ಬೇಕು. ನಾನು ಫೋಟೋ ಕಣ ವಿಡಿಯೋದು ಬೈಕ್ ಬಿಟ್ಕೊಳ್ಳಿ, ಬೈಕ್ ಹಿಡ್ಕೊಳ್ಳಿ,
ಅಲ್ಲೇ ತಡಿಯಲ್ಲಿ ಬೈಕ್ ಬಿಟ್ಟು.
ಅಮ್ಮ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರ ಮಾರಾಯ?
ಹಿಡ್ಕೊಳ್ಳೋದು ಬಿಡಿ.
ನಂದ್ರ ಫೋಟೋ ಚೆನ್ನಾಗಿ ಬರಲ್ಲ, ನಿಮ್ದ್ರಾಗ ಯಾವ್ದ್ರಾಗಾದ್ರೂ ತೆಗೀರಿ.
ಅಭಿತಯ್ಯ ನಿಂದ ಕಳ್ಸ ಹಳಿ ಮಳಿನ ಮಸ್ತ್ ಮೊಬೈಲ್,
ಹ್ಮ್, ಅಭಿದ್ರೆ ಮಸ್ತ್ ಬರ್ತಾನ.
ನನ್ನ ಐಫೋನ್ ಕಣ ಚೆನ್ನಾಗಿ ಬರ್ತತೆ.
ನಮ್ಮ ಮಳೆಯಲ್ಲೇ ಮೊಬೈಲ್.
ಐಫೋನ್ ಚೆನ್ನಾಗಿ ಬರ್ದಂಗೆ ಯಾಕೆ ಬಂಡವಾಳ ಹಾಕ್ಬೇಕು ಅಂತ ಅಷ್ಟೊಂದು
ಹಾಂ
ವೆಂಕಟೇಶ್ವರ ಐತಿ ನಡ್ಜಾಗ.
ಹಾಂ, ಎಡ್ಜಾಗ ಎಡ್ಜಾಗ್ತಾ ಇದ್ರೆ ಹಂಗೆ ಕಳಿಸು.
ಈ ಕೈ ತೆಗಿ, ಹಿಂಗ್ ಹಿಡ್ಕ ಬಲಗೈಗೆ ಮಗಳು ನಂಗೆ ಸ್ವಲ್ಪ
ಓಯ್ ಕಪ್ಪು,
ಸ್ಟೇಟಸ್ ಹಾಕ್ತೀನಿ ಈಗ ನಾನು ಮಳಿನ ಬೈಕ್ನ, ನಾನು ನನ್ನ ಮಗಳ ನನ್ನ ಹೆಂಡ್ತಿ.
ನಾನು ನನ್ನ ಮಗಳು. ಓಯ್ ಚಿನ್ನೆ,
ಪಚ್ಚಿ ರಾತ್ರಿ ಕುಮ್ಮಲ್ ನನ್ನ ಬೈಕಿಗೆ ಇಷ್ಟೊಂದು ಬೆಲೆ ಐತಂತ. ನನ್ನ ಮಗಳು ನಮ್ಮ ಮಾವ.
ಅಲ್ಲೇ
ಮಾಡ್ಬೇಕಂತ ಭೂಪತಿದು.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು. ಒಂದು
ಹ್ಮ್.
ಹೋಗ್ ಮಾಡ್ಕೊಬರಕ್.
ಸೊಪ್ಪು ಬಿಡಿಸ್ತಾರ ಒಂದ್ ಸೊಪ್ಪು.
ಕಲ್ಸಕ್ ಪಾಠ ಕೊಡಕ್ ಬಂದಿರ ಸರ್, ಗೈಡ್ಸ್ ಇವತ್ತಕ್ಕ.
ಕೊತ್ತಂಬರಿ ಚೆನ್ನಾಗೈತೆ.
ಚೆನ್ನಾಗಿರುತ್ತೆ. ಹದಿನೈದು ರೂಪಾಯಿ ನೀವು ತಕೊಂಡ್ರೆ ಇಪ್ಪತ್ತು ರೂಪಾಯಿ ಅಕ್ಕ.
ಹ್ಮ್ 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 ಹ್ಮ್.
ಎಲ್ಲ
ಪಪ್ಪ.
ಈಗ ಒಡ್ಲಿಡ್ಕ
ಅಕ್ಕ ಅಷ್ಟು ತಾನು ಅಷ್ಟು ತಾನು
ಒಡ್ಲಿಡ್ಕೊಂಡು ಸುರಿಕೊಂಬಿಡು ಅತ್ಲಾಗೆ.
ದೋಸೆ. ದೋಸೆ.
ಓಕೆ ಗೈಸ್, ಹೊರಗಡೆ ಹೋಗಿ ಪಾನಿಪುರಿ ಯಾಕೆ ಪಾನಿಪುರಿ ತಿನ್ನಬೇಕು ಅನಿಸಿತ್ತು. ತುಂಬ ದಿನಗಳಾಯಿತು ತಿಂದ್ಬಿಟ್ಟು. ಸರಿ ಹೋಗಿ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಹೋಗಿ ತಿಂದು ಹಾಗೆ ಇಲ್ಲಿ ನಮ್ಮ ಅಕ್ಕರ ಮನೆಗೆ ಬಂದಿದ್ವಿ. ಅವರು ಮದುವೆಗೆ ಹೋಗಿತ್ತಂತೆ ಅಕ್ಕ. ಅಲ್ಲಿಂದ ಸ್ವೀಟು ಖಾರ ಕಳಿಸಿದ್ರು ಅಕ್ಕರಿಗೆ. ಸ ಹಾಕ್ಕೊಟ್ಲು, ಅದು ಸ್ವಲ್ಪ ತಿಂದೆ. ಸೊ ಅಲ್ಲಿಂದ ಬಂದಮೇಲೆ ಮನೆಗೆ ಫ್ರೆಶ್ ಅಪ್ ಆಗಿ ದೀಪ ಹಚ್ಚಿದೆ ಸಂಜೆ. ಆಲೇ ಸಂಜೆ ಅಂದರೆ ಏಳುವರೆ ಎಂಟು ಗಂಟೆ ಆಗಿತ್ತು ದೀಪ ಹಚ್ಚಿ. ಸೊ ಬರ್ತಾ ರೊಟ್ಟಿ ತೊಗೊಂಬಂದಿದ್ವಿ. ಈ ರೊಡಿ ರೆಡಿ ಸಿಗುತ್ತಲ್ವ ಅದು. ಸೊ ಅದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ನು ಬದನೆಕಾಯಿ ಚಟ್ನಿ ಮಾಡಿದ್ದೆ. ನಮ್ಮ ಕಡೆ ಬಜ್ಜಿ ಅಂತಾರೆ ಅದು. ಸಖತ್ತಾಗಿತ್ತು ಗೈಸ್, ಕಾಂಬಿನೇಷನು ಮಸ್ತಾಗಿತ್ತು. ಸೊ ಬೆಳಿಗ್ಗೆ ಉಪ್ಪಿಟ್ಟು ತಿನ್ ಕೇಸರಿ ಭಾತು ಉಪ್ಪಿಟ್ಟು ತಿಂದಿದ್ದು, ಸಂಜೆ ಪಾನಿಪುರಿ ತಿಂದಿದ್ದು. ಈಗ ಸಿಂಪಲಾಗಿ ರೊಟ್ಟಿ ಚಟ್ನಿ ಇರಲಿ ಅಂತ ಹೇಳ್ಬಿಟ್ಟು ರೊಟ್ಟಿ ಚಟ್ನಿ ತಿಂದಿದ್ದು. ತಿಂದ್ಬಿಟ್ಟು ಹಿಂಗೆ ವಾಕ್ ಮಾಡ್ಕೊಂಡು ಬಂದ್ವಿ ನಾನು ತೇಜು. ಇಲ್ಲಿ ನಮ್ಮ ನಿಶು ನೋಡಿ ಚಿಕ್ಕ ಹುಡುಗಿ ಥರ ಸೈಕಲ್ ಹೊಡಿತಾ ಅವಳೆ. ಸೊ ಹಾಗೆ ಒಂದು ರೌಂಡ್ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದಲ್ಲಿ ಪ್ಲೀಸ್ ಗೊತ್ತಲ್ಲ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನಗೆ ಎರಡಕ್ಕೆ ಹಾಕ್ಕೋಬೇಕು ಅಂತ ಅನ್ನಿಸ್ತಾಯಿತ್ತು. ಸೊ ಅಲ್ಲಿ ಮುಂದ್ಗಡೆ ಅಂಗಡಿ ಇತ್ತಲ್ಲ, ಎರಡಕ್ಕೆ ತೊಗೊಳ್ತೀನಿ ದುಡ್ಡು ಕೊಡು ಅಂತ ಹೇಳ್ಬಿಟ್ಟು ನಮ್ಮ ಸುಬ್ಬನ ಹತ್ರ ದುಡ್ಡು ಇಸ್ಕೊಳ್ತಾ ಇದ್ದೆ. ಸೊ ಯಾ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ, bye, take care, lots of love, thanks for watching.